ಉಡುಪಿಯಲ್ಲಿ ಆಗಲಿಕ್ಕಿದೆ. ಸೊ ಇನ್ನು 13 ತಾರೀಕಿಗೆ ರಾಜ್ಯದಾದ್ಯಂತ ಎಲ್ಲರೂ ನಮ್ಮ ಸಿನಿಮಾವನ್ನು ನೋಡಬೇಕಂತ ಈ ಮೂಲಕ ನಾವು ಕೇಳ್ಕೊಳ್ತಿದ್ದೀವಿ. ಸೊ ಈ ಸಿನಿಮಾದ ಬಗ್ಗೆ ನಮ್ಮ ನಾಯಕ ನಟರಾದ ಅರ್ಜುನ್ ಕಾಪಿಕಾಡ್ ಅವರು ಅವರ ಕೆಲವು ಅಭಿಪ್ರಾಯಗಳನ್ನು ಈ
ಪತ್ರಿಕಾ ಮಿತ್ರರಿಗೆ ಮಾತೆರೆಗ್ಲ ಧನ್ಯವಾದ ಪನ್ಪೆ. ಬಹುಶಃ ಕಲ್ಜಿಗ ಸಿನಿಮಾ ಇವಾಗಲೇ ಇನ್ಸ್ಟಾಗ್ರಾಮ್ ಆಗಿರಲಿ, ಸೋಷಿಯಲ್ ಮೀಡಿಯಾ ಆಗಿರಲಿ, ಅಲ್ಲ ಆಫ್ಲೈನ್ ಎಲ್ಲ ಕಡೆ ಕಲ್ಜಿಗ ಸಿನಿಮಾದ ಬಗ್ಗೆ ಜನರಿಗೆ ಮುಟ್ತಾ ಇದೆ. ಸೊ 13 ತಾರೀಕಿಗೆ ನಮ್ಮ ಸಿನಿಮಾ ಕಲ್ಜಿಗ ಸುಮನ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಿದೆ. ಸೊ ಇವಾಗಲೇ ಪ್ರೀ ಪ್ರೀಮಿಯರ್ ಶೋ, ಇವಾಗ ಸುಮನ್ ಹೇಳಿದಾಗೆ ಯಾರೆಲ್ಲ ಸಿನಿಮಾನ ನೋಡಿದ್ದಾರೆ, ಒಂದು ಒಳ್ಳೆಯ ಅಭಿಪ್ರಾಯನ ಕೊಟ್ಟಿದ್ದಾರೆ. ಒಂದು ಸಿನಿಮಾ ತಂಡಕ್ಕೆ ಒಂದು ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ಧೈರ್ಯ ಕೊಡುವಂಥ ಒಂದು ರಿಯಾಕ್ಷನ್ಸ್ ನಮಗೆ ನಮ್ಮ ಆಡಿಯನ್ಸಿಂದ ಸಿಕ್ಕಿದೆ. ಸೊ ಈ ಧೈರ್ಯದಲ್ಲಿ ನಾವು ಇವಾಗ 13 ತಾರೀಕಿಗೆ ನಮ್ಮ ಸಿನಿಮಾ ಬರಬೇಕಾದ್ರೆ, ಈಗ ಮುಂಚೆನೆ ನಮ್ಮ ಸಿನಿಮಾ ಬಗ್ಗೆ ನಾವು ಮಾತಾಡಿದ್ರೆ ನಾವು ನೋಡಿರ್ತೀವಿ ಸಿನಿಮಾ, ಬೇರೆ ಯಾರು ನೋಡಿರಲ್ಲ. ಆದರೆ ಇವಾಗ ಆಲ್ರೆಡಿ ಮಂಗಳೂರು ಮತ್ತು ಪುತ್ತೂರಲ್ಲಿ ಶೋ ಆಗಿ ಆಲ್ಮೋಸ್ಟ್ ಒಂದು 350 ಮೆಂಬರ್ ಆಡಿಯನ್ಸ್ವರೆಗೂ ನಮ್ಮ ಸಿನಿಮಾ ನೋಡಿದ್ದಾರೆ. ಆ್ಯಂಡ್ ಎಲ್ಲರೂ ಈ ಸಿನಿಮಾ ಬಗ್ಗೆ ಒಂದು ಒಂದು ಉತ್ತಮ ರೀತಿಯ ಒಂದು ಅಭಿಪ್ರಾಯನ ಕೊಟ್ಟಿದ್ದಾರೆ. ಸೊ ಆ ಧೈರ್ಯದಲ್ಲಿ ನಾವು ಚಿತ್ರತಂಡ 13 ತಾರೀಕಿಗೆ ನಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಒಂದಷ್ಟು ಜನರ ಹತ್ರ ನಾವು ಕೇಳ್ಕೊಳ್ತಾ ಇದ್ದೀವಿ, ನಮ್ಮೊಂದು ಒಳ್ಳೆ ಸಿನಿಮಾ, ಖಂಡಿತವಾಗ್ಲೂ ಜನರಿಗೆ ಮನಸ್ಸಿಗೆ ಮುಟ್ಟುವಂಥ ಸಿನಿಮಾವನ್ನು ಮಾಡಿದ್ದೀವಿ. ಪ್ರೇಕ್ಷಕರು ಬಂದು ಇದನ್ನು ಸಿನಿಮಾ ನೋಡುವಾಗೆ ನೀವು ಮಾಡಿದ್ರೆ ಇದೊಂದು ಸ್ಟ್ರೆಂತ್ ನಮಗೆ ಬೇರೆ ಕಡೆ ನಮ್ಮ ಸಿನಿಮಾನು ಕೂಡ ತಗೊಂಡು ಹೋಗೋಕ್ಕೆ ಒಂದು ಶಕ್ತಿ ಆಗುತ್ತೆ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹನ, ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ತಿಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಸಿನಿಮಾ ಬಗ್ಗೆ ಸುಮನ್ ಅವರು ಒಂದು ಒಳ್ಳೆಯ ಕಥೆಯನ್ನು ಬರೆದಿದ್ದಾರೆ, ಪ್ಲಸ್ ನಿರ್ದೇಶನ ಕೂಡ ಮಾಡಿದ್ದಾರೆ. ಆ್ಯಂಡ್ ಸುಷ್ಮಿತಾ ಭಟ್ ಅಂತ ಆಲ್ರೆಡಿ ಚೌ ಚೌ ಇಲ್ಲಿ ಒಳ್ಳೆಯ ರೀತಿಯಲ್ಲಿ, ಉತ್ತಮ ರೀತಿಯಲ್ಲಿ ಒಂದು ಪಾತ್ರವನ್ನು ನಿರ್ವಹಿಸಿದ್ದಾರೆ. ಆ್ಯಂಡ್ ಬಹುಶಃ ಎಲ್ಲ ನೋಡಿದಂಥ ಎಲ್ಲ ಕಲಾ ಪ್ರೇಕ್ಷಕರು ಅವರ ಅಭಿನಯವನ್ನು ತುಂಬ ಪ್ರೀತಿಸಿದ್ದಾರೆ. ಆ್ಯಂಡ್ ಗೋಪಿನಾಥ್ ಭಟ್ ಸರ್ ಆಗಿರಲಿ, ಜ್ಯೋತಿ ಶೆಟ್ಟಿ, ಶೋಭರಾಜ್ ಪಾವೂರ್, ಅನಿಲ್ ಕುಂಪಲ, ರೂಪಾ ವರ್ಕಾಡಿ, ಇಂಥ ದೊಡ್ಡ ದೊಡ್ಡ ಹಿರಿಯ ಆರ್ಟಿಸ್ಟ್ ಕೂಡ ನಮ್ಮ ಸಿನಿಮಾದಲ್ಲಿ ಇದ್ದಾರೆ. ಆ್ಯಂಡ್ ಸಿನಿಮಾಟೋಗ್ರಫಿಯಲ್ಲಿ ಸಚಿನ್ ಶೆಟ್ಟಿ, ಶಟರ್ ಬಾಕ್ಸ್ ಅವರು, ನಮ್ಮ ಮುಂಚಿನ ಸಿನಿಮಾ ಕೂಡ ಅವರೇ DOP ಆಗಿದ್ದರು. ಸೊ ಈ ಸಿನಿಮಾಗೂ ಸುಮನ್ದು ರೈಟಿಂಗಿಗೆ ಸಚಿನ್ ಅವರು ಒಂದು ಎಕ್ಸಿಕ್ಯೂಷನಲ್ಲಿ ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ನಮ್ಮ ಈ ಸಿನಿಮಾಗೆ ಪ್ರೊಡ್ಯೂಸರ್ ಇಲ್ಲಿ ಒಂದು 23, 24 ವರ್ಷದಿಂದ ಮಂಗಳೂರಲ್ಲಿ ಅವರ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಈ ಸಿನಿಮಾ ಬಗ್ಗೆ, ಸಿನಿಮಾ ಅವ್ರ ಫಸ್ಟ್ ಫಿಲ್ಮ್ ಅವ್ರದ್ದು ಕೂಡ.
ಆ್ಯಂಡ್ ಈ ಸಿನಿಮಾ ಮಾಡಬೇಕಂತ ಅವ್ರದ್ದೇ ಒಂದು ಬೇರೆ ರೀತಿಯ ಎಕ್ಸ್ಪೀರಿಯನ್ಸ್ ಉಂಟು. ಸೊ ಆ ಎಕ್ಸ್ಪೀರಿಯನ್ಸಿಂದ ನಮಗೆಲ್ರಿಗೂ ಒಂದು ಅವಕಾಶ ಸಿಕ್ಕಿದೆ. ಆ್ಯಂಡ್ ಅವ್ರಿಗೂ ಕೂಡ ಸಿನಿಮಾದು ರಿಯಾಕ್ಷನ್ ಸಿಕ್ಕಿದ ಮೇಲೆ ಅವ್ರಿಗೂ ತುಂಬ ಭರವಸೆ ಬಂದಿದೆ. ಸೊ ಇನ್ನೊಂದು ಸರಿ ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲರೂ ನಿಮ್ಮ ಪ್ರೋತ್ಸಾಹನೆ ನಮ್ಮ ಮೇಲೆ ಇರಲಿ. ಯಾಕಂದರೆ ಒಂದು ಒಳ್ಳೆಯ ಸಿನಿಮಾ ಮಾಡಿದ್ದೀವಿ, ಒಳ್ಳೆಯ ಚಿತ್ರ ಒಂದಷ್ಟು ಜನಕ್ಕೆ ಮುಟ್ಟಬೇಕಾದ್ರೆ ನಮ್ಮ ಪತ್ರಿಕಾದ ಮಿತ್ರರು ಎಲ್ಲರೂ ನಮಗೆ ಸಹಕಾರ ಮಾಡಿದರೆ ಇನ್ನಷ್ಟು ದೊಡ್ಡ ಆಡಿಯನ್ಸ್ಗೆ "ಕಲ್ಜಿಗ" ರೀಚ್ ಆಗುತ್ತೆ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. Thank you.
ಇಷ್ಟೊಂದು ಆಸಕ್ತಿ ತೋರಿಸ್ತಿದ್ದೀರಾ ನಮ್ಮ ಮೂವಿ ಮೇಲೆ ಅಂತಂದರೆ ನಮಗೆ ನೋಡ್ಲಿಕ್ಕೆ ತುಂಬ ಖುಷಿ ಆಗುತ್ತೆ. ಮೊದಲಿಗೆ ಸುಮಂತ್ ಸರ್ ಬಂದು ನನಗೆ ಸ್ಟೋರಿ ನರೇಟ್ ಮಾಡಿದಾಗ ನಾನು ಈ ಥರ ಒಂದು ಸಿನಿಮಾ ಅಜ್ಜನ ಮೇಲೆ ಯಾವುದೂ ಒಂದು ಸಿನಿಮಾ ಬಂದಿಲ್ಲ. ನಾವು ಅಜ್ಜನ ಪವಾಡ ಏನಿದೆ ಅಂತ ಹೇಳ್ಬಿಟ್ಟು ನಾವು ಒಂದು ಸಿಂಪಲ್ ಸ್ಟೋರಿ ಮೂಲಕ ಎಲ್ಲರಿಗೂ ವ್ಯಕ್ತಪಡಿಸ್ಬೇಕಂತ ಹೇಳಿದಾಗ ನನಗೆ ತುಂಬ ಖುಷಿ ಆಯಿತು ಸ್ಟೋರಿ ಕೇಳಿ ಫಸ್ಟು. ಅದಾದಮೇಲೆ ನಾವು ಅದೇ ಸಮಯದಲ್ಲಿ ಕಾಂತಾರ ಕೂಡ ಬಂದಿತ್ತು ಆ್ಯಂಡ್ ತುಂಬ ಜನರಿಗೆ ಅದು ರೀಚ್ ಆಗ್ತಾ ಇತ್ತು. ಸೊ ನಾವು ಅದನ್ನು ಹೇಗೆ ಮಾಡ್ತೀವಿ ಸರ್ ಅಂತ ಕೇಳಿದಾಗ ಅವರು ಅವ್ರ ಟೀಮ್ನ ಇಂಟ್ರೊಡ್ಯೂಸ್ ಮಾಡಿಸಿ, ನಾವು ಈ ಥರ ಪ್ಲ್ಯಾನ್ ಮಾಡಿದ್ದೀವಿ, ಮತ್ತು ಎಲ್ಲಿ ಶೂಟ್ ಮಾಡ್ತಿದ್ದೀವಿ ಆ ಜಾಗ ಎಲ್ಲ ತೋರಿಸ್ಬಿಟ್ಟು, ಅವರು ಹೇಳಿದಂಥ ಘಟನೆಗಳಾಗಿರಬಹುದು, ಅಜ್ಜನ ಮೇಲೆ ಅಜ್ಜ ಮಾಡಿರುವಂಥ ಪವಾಡದ ಘಟನೆಗಳಾಗಿರ್ಬೋದು, ಎಲ್ಲ ಹೇಳಿ ನನಗೆ ತುಂಬ ಇನ್ಸ್ಪಿರೇಷನ್ ಕೊಟ್ಟು ಈ ಮೂವಿಗೆ ಕರ್ಕೊಂಬಂದರು. ಮತ್ತು ನಾವು ಮಾಡ್ತಿದ್ದಂಗೆ, ಶೂಟ್ ಶುರು ಆಗ್ತಿದ್ದಂಗೆ ನಮಗೆ ಜಾಸ್ತಿ ಕಾನ್ಫಿಡೆನ್ಸ್ ಬರೋಕ್ಕೆ ಶುರುವಾಯಿತು. ಆ್ಯಂಡ್ ಹೇಗೆ ಅರ್ಜುನ್ ಸರ್ ಅವರ ಆ್ಯಕ್ಟಿಂಗ್ ನೋಡಿ ನನಗೆ first day, I think, language wise etcetera ನನಗೆ ಸ್ವಲ್ಪ ಓ ನಾನು ಇದು ಮಾಡೋಕ್ಕಾಗತ್ತಾ ಅಂತ ಹೇಳಿ ಡೌಟ್ಸ್ ಬಂದಾಗ ಇಡೀ ತಂಡ ಟೀಮ್ ಹೆಲ್ಪ್ ಮಾಡಿ ನನಗೆ ಈ ಮೂವಿನ ಕಂಪ್ಲೀಟ್ ಮಾಡೋಕ್ಕೆ ಸಹಾಯ ಮಾಡಿಕೊಟ್ರು. ಹಾಗೆ ಶರತ್ ಸರ್ ಕೂಡ ತುಂಬ ಬೆಂಗಳೂರಿಂದ ಇಲ್ಲಿ ಬಂದು ಇದ್ದಾಗ ನನಗೆ ಒಂದ್ಸತಿಗೂ ಏನು ಕೊರತೆಯನ್ನು ಇದೆ ಅಂತ ಹೇಳಿ ಕಂಪ್ಲೇಂಟ್ ಮಾಡೋಕ್ಕೆ ಚಾನ್ಸ್ ಕೊಟ್ಟಿಲ್ಲ. ತುಂಬಾ ಕಂಫರ್ಟಬಲ್ ಆಗಿ ಇಡೀ ಟೀಮ್ ನನ್ನ ಟ್ರೀಟ್ ಮಾಡ್ತು. ಸೊ ಮೂವಿ ಮುಗ್ದಿದ ನಂತರ ನಮ್ಮ ಪ್ರೀಮಿಯರ್ ಶೋಗಳಿಂದ ನಮಗೆ ಒಂದು ಜಾಸ್ತಿ ಒಂದು ಹೋಪ್ ಬಂದಿದೆ. ಎಲ್ಲರ ರಿಯಾಕ್ಷನ್ಸ್ ನೋಡ್ಬಿಟ್ಟು ನಮಗೆ ಸ್ವಲ್ಪ ಹೋಪ್ ಬಂದಿದೆ, ಇದು ಚೆನ್ನಾಗಿ ಮಾಡಬಹುದು ಅಂತ ಹೇಳಿ. ನಿಮ್ಮೆಲ್ಲರ ಒಂದು ಆನೆಸ್ಟ್ ಫೀಡ್ಬ್ಯಾಕ್ ಕೊಟ್ಟರೆ I think ನಮಗೆ ಹೆಲ್ಪ್ ಆಗುತ್ತೆ. ಮುಂದೆ ನಾವೇನು ಕರೆಕ್ಷನ್ಸ್ ಮಾಡ್ಕೋಬೋದು, ಏನು ಚೆನ್ನಾಗಿ ಇನ್ನೂ ಚೆನ್ನಾಗಿ ಏನು ತೋರಿಸ್ಬೋದು ಅಂತ ಹೇಳಿ ನಮಗೆ ಒಂದು ಇದು ಸಿಗತ್ತೆ. ಸೊ ಯಾ, ಅದನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಎಷ್ಟು ಕಷ್ಟ ಇರುತ್ತೋ ಅದನ್ನು ಜನಗಳಿಗೆ ತಲುಪಿಸ್ಲಿಕ್ಕೆ ಒಂದು ಮಧ್ಯ ನಿಂತು ಅದನ್ನು ಒಳ್ಳೆಯದು ಕೆಟ್ಟದನ್ನು ನೇರವಾಗಿ ತಲುಪಿಸ್ತಕ್ಕಂಥ ಒಂದು ವಿಚಾರ ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಒಳ್ಳೆಯದು ಕೆಟ್ಟದನ್ನು ಕೆಟ್ಟದ್ದು ಅಂತ ಹೇಳಿ ಅದಕ್ಕೊಂದು ನ್ಯಾಯ ಕೊಡುವಂಥ ಶಕ್ತಿ ನಿಮ್ಮಲ್ಲಿದೆ. ಸೊ ನಾವು ನಮ್ಮ ಸಿನಿಮಾನ ಅತ್ಯಂತ ಪ್ರೀತಿಯಿಂದ ಯಾವುದೇ ಒಂದು ವಿಚಾರದಲ್ಲೂ ಸೊ ನಮಗೆ ತಪ್ಪನ್ನಿಲ್ದಲೆ ಒಳ್ಳೆ ರೀತಿಯಿಂದ ಒಂದು ಸಿನಿಮಾ ಒಂದು ಜನಗಳಿಗೆ ಒಂದು ತಲುಪಿಸ್ಬೇಕು ಅನ್ನೋ ಪ್ರೀತಿಯಿಂದ ನಾವು ಅದಕ್ಕೆ ಖರ್ಚು ಮಾಡಿ ನಾವು ಅದಕ್ಕೆ ಒಂದು ಸಿನಿಮಾನ ರೆಡಿ ಮಾಡಿದ್ದೀವಿ.
ಈ ಸಿನಿಮಾ ರೆಡಿ ಮಾಡಬೇಕಾದ್ರೇ ನಮಗೆ ಬೇರೆ ಬೇರೆ ಒಂದು ಕಾನ್ಸೆಪ್ಟ್ಗಳು ಬಂದಿತ್ತು. ಸೊ ಕಾಮಿಡಿ ಆಗಿರ್ಬೋದು, ಬೇರೆ ಇದಾಗಿರ್ಬೋದು ಬಂದಿತ್ತು. ಬಟ್ ನಾವು ತಗೊಂಡಿರ್ತಕ್ಕಂಥ ಸಬ್ಜೆಕ್ಟ್ ಒಂದು ಭಾವನಾತ್ಮಕ ಒಂದು ವಿಚಾರವನ್ನು ತಗೊಂಡಿದ್ದೀವಿ. ಕಾರಣ ಇಷ್ಟೇ. ಸೊ ನಾನು ಆ್ಯಕ್ಚುಲಿ ಮಂಗಳೂರಿನಲ್ಲಿ ಇಷ್ಟು ವರ್ಷ ನಾನು ಜೀವನ ಮಾಡಿರ್ತಕ್ಕಂಥದ್ದು, ಇಲ್ಲಿ ಜನಗಳ ಜೊತೆ ನಾನು ಒಡನಾಟ ಇರೋದು, ನಾನಿಲ್ಲಿ ತುಂಬ ಹತ್ತಿರವಾಗಿ ನೋಡಿರ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥ ಜನಗಳಿಲ್ಲಿರ್ತಕ್ಕಂಥ ಪ್ರೀತಿ ಮತ್ತು ಇಲ್ಲಿರ್ತಕ್ಕಂಥ ಆಚಾರ ವಿಚಾರಗಳ ಬಗ್ಗೆ ನಾನು ತುಂಬ ಮೋಟಿವೇಶನ್ಸ್ ಆಗಿದ್ದೆ ಕೂಡ. ಒಂದು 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 ಸರಿ ನಾವು ತಪ್ಪು ಮಾಡಬೇಕಾದ್ರೂ ಕೂಡ ಇಲ್ಲಿ 100 ಸರಿ ಯೋಚನೆ ಮಾಡ್ತೀವಿ. ಒಂದು ಮಾತಿಗೆ ತಪ್ಪಬೇಕಾದ್ರೂ ಕೂಡ ನೀವು 100 ಸರಿ ಯೋಚನೆ ಮಾಡ್ತೀವಿ. ಯಾಕೆಂದರೆ ಸೊ ನಮ್ಮ ಧಾರ್ಮಿಕ ಶಕ್ತಿ ಆ ಥರ ಇದೆ. ಸೊ ಅದನ್ನು ನಾವು ಮಾಡಬೇಕಾ ಬೇಡವಾ ಅಂತ ಅನ್ನೋ ಒಂದು ವಿಚಾರ ನಮಗಿರುತ್ತೆ. ಸೊ ನಮ್ಮ ಈ ಒಂದು ಸಿನಿಮಾದ ಕತೆ ಆ ಆ ವಿಚಾರದಲ್ಲಿರೋದ್ರಿಂದ ನನಗೆ ಅದು ತುಂಬ ಇನ್ಸ್ಪೈರ್ ಆಯಿತು. ಸೊ ಅದಕ್ಕೆ ನಾವು ದುಡ್ಡು ಹಾಕಿ ಅದನ್ನು ನಾವು ಹೇಳೋ ಹೊರಟ್ವಿ. ಸೊ ಸಿನಿಮಾ ಮಾಡಬೇಕಾದ್ರೂ ತುಂಬ ಅದ್ಭುತಗಳೇ ನಮಗೆ, ಪವಾಡಗಳು ನಡೀತಾ ಇತ್ತು. ಸೊ ಅದೆಲ್ಲ ನಮಗೆ ತುಂಬ ಖುಷಿ ಕೊಡ್ತು, ಒಂದು ಆತ್ಮವಿಶ್ವಾಸ ಬಂತು. ಸೊ ಓವರಾಲ್ ಆಗಿ ಈ ನಮ್ಮ ಈ ಸಿನಿಮಾ ನಾವು ಏನು ಮಾಡಿದ್ದೀವಿ, ಸೊ ಆ ಸಿನಿಮಾದಲ್ಲಿ ನಮಗೆ ಒಂದು, ನಾನೊಬ್ಬ ಬಿಸ್ನೆಸ್ ಮ್ಯಾನ್, ಸೊ ಒಂದು ಸಿನಿಮಾ ಮಾಡಬೇಕಾದ್ರೆ ನಮಗೆ ನಾವು ಯೋಚನೆ ಮಾಡ್ತೀವಿ, ಒಂದು ಹಣ ಹಾಕಬೇಕಾದ್ರೆ. ಸೊ ಅದು ನಮಗೆ ರಿಟರ್ನ್ ಬರುತ್ತಾ ಅನ್ನೋ ಒಂದು ಯೋಚನೆ ನಮಗೆ ಖಂಡಿತ ಇದ್ದೇ ಇರುತ್ತೆ. ಬಟ್ ನಾವು ಆಮೇಲೆ ಜಾಸ್ತಿ ಮಾಡಿ ಆ ಸಿನಿಮಾನ ನಾವು ಅಚ್ಚುಕಟ್ಟಾಗಿ ಮಾಡಿದ್ವಿ. ಬಟ್ ಸಿನಿಮಾ ಎಲ್ಲ ನಾವು ಮೊನ್ನೆ ನೋಡಿದ ನಂತರ ನಮಗೊಂದು ಆತ್ಮವಿಶ್ವಾಸ ಹೇಗೆ ಬಂತಂದ್ರೆ, ಸಿನಿಮಾ ನಮಗೆ ದುಡ್ಡು ಮಾಡಿಕೊಡ್ಲಿಲ್ಲ ಅಂದರು, ಸೊ ಒಂದು ಒಳ್ಳೆ ಜನರಿಗೆ ಅದರಿಂದ ಒಂದು ಮೆಸೇಜ್ ಇದೆ. ಸೊ ಒಂದು ಒಳ್ಳೆ ಸಂದೇಶವನ್ನು ಹೇಳುತ್ತೆ ಅನ್ನೋದೊಂದು ಇದೆ. ಮತ್ತು ನಮ್ಮ ಸಂಸ್ಥೆಯಿಂದ ಸೊ ನಮಗೆ ಒಂದು ಕನ್ನಡ ಚಿತ್ರರಂಗಕ್ಕೆ, ಎಸ್ಪೆಷಲಿ ನಾವು ಮಂಗಳೂರು ಕಡೆಯಿಂದ ನೋಡಿ, ಯಾವುದೇ ಸಿನಿಮಾ ಫಸ್ಟು ಬ್ಲಾಸ್ಟ್ ಆಗೋದು ಬ್ಯಾಂಗ್ಳೂರು ಕಡೆಯಿಂದ. ಸೊ ನಮಗೊಂದು ಖುಷಿ ಇದೆ, ನಾವು ಈ ಕಡೆಯಿಂದ ಜರ್ನಿ ಮಾಡ್ತಾ ಇದ್ದೀವಿ. ಯಾಕೆಂದರೆ ಸೊ ನಮ್ಮ ನಾಯಕ, ನಮ್ಮ ತುಳುನಾಡ ಒಂದು ನಾಯಕ, ಸೊ ಅವರು ರಾಜಧಾನಿಗೆ ಹೋಗಬೇಕಾದ್ರೆ ಸೊ ನಿಮ್ಮೆಲ್ಲರ ಸಹಕಾರ ಬೇಕು. ಹಾಗಾಗಿ ನಾವು ಹೆಚ್ಚು ಜಿಲ್ಲೆಗೂ ಕೂಡ ನಾವು ಪ್ರಚಾರನ ಮಾಡಿದ್ದೀವಿ. ಸೊ ನಾನು ಕೇಳೋದು ಇಷ್ಟೇ, ಸೊ ನಾವು ಏನು ಅದಕ್ಕೆ ಶ್ರಮ ಹಾಕಿದ್ದೀವಿ, ಸೊ ನಮ್ಮ ಸಂಸ್ಥೆಯಿಂದ ಒಂದು ಒಳ್ಳೆ ಚಿತ್ರ ಕೊಟ್ಟಿದ್ದೀವಿ ಅನ್ನೋ ಒಂದು ಹೆಮ್ಮೆ ಇದೆ. ಸೊ ಅದು ನೀವೆಲ್ಲರೂ ಕೂಡ ಅಷ್ಟೇ, 13ನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗುತ್ತೆ. ಸೊ ನೀವೆಲ್ಲ ಬಂದು ನೋಡಿ ಅದನ್ನು ನೀವು ಹಾರೈಸ್ಬೇಕಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ.
ಜಿಲ್ಲೆಗಳಲ್ಲಿ ನಾವು ಸ್ವಲ್ಪ ಅತಿ ಹೆಚ್ಚು ಈ ಸಿನಿಮಾವನ್ನು ಪ್ರಚಾರ ಮಾಡ್ತಿದ್ದೀವಿ. ಅದೇ ರೀತಿ ಬೆಂಗಳೂರಲ್ಲಿ ಒಂದು 15-16 ಸೆಂಟ್ರಲ್ಲಿ ಮಲ್ಟಿಪ್ಲೆಕ್ಸಲ್ಲಿ ಬಿಡುಗಡೆ ಆಗ್ತಿದೆ. ಮೈಸೂರಲ್ಲೂ ಒಂದು 4 ಸ್ಕ್ರೀನಲ್ಲಿ ಬಿಡುಗಡೆ ಆಗ್ತಿದೆ. ಅದೇ ರೀತಿ ಹುಬ್ಳಿ, ಶಿವಮೊಗ್ಗ, ನಮ್ಮ ಬೈಂದೂರು ಆ ಕಡೆ, ಕುಂದಾಪುರ, ಆಮೇಲೆ ಹಾಸನ, ಶನಿವಾರ ಸಂತೆ, ಬೆಳಗಾವಿ, ಗುಲ್ಬರ್ಗ, ಧಾರವಾಡ, ಮಡಿಕೇರಿ, ಎಲ್ಲೆಲ್ಲ ಮಲ್ಟಿಪ್ಲೆಕ್ಸ್ಗಳೆಲ್ಲ ಇವೆ, ಆ ಕಡೆ ಎಲ್ಲ ನಮ್ಮ ಸಿನಿಮಾವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ.
13 ತಾರೀಕಿನ ನಂತರ ಈ ಸಿನಿಮಾವನ್ನು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೋಡಿ ಸಿನಿಮಾಕ್ಕೆ ಒಂದು ಪ್ರೋತ್ಸಾಹ ಕೊಡಬೇಕಂತ ಕೇಳ್ಕೊಳ್ತಿದ್ದೇವೆ. ಆದರೆ ನಮ್ಮ ಸಿನಿಮಾದ ಒಂದು ಪ್ಲಸ್ ಪಾಯಿಂಟ್ ಅಂತಂದರೆ ನಮ್ಮ ನಾಯಕ ನಟರಾದ ಅರ್ಜುನ್ ಕಾಪಿಕಾಡ್ ಅವರು. ಅವರ ಅಭಿನಯವನ್ನು ಯಾರೆಲ್ಲ ಪ್ರೀಮಿಯರ್ ಶೋ ಅಲ್ಲಿ ನೋಡಿದ್ದಾರೆ ಅವರೆಲ್ಲರೂ ಮೆಚ್ಚಿಕೊಂಡಿದ್ದಾರೆ. ಇಡೀ ಸಿನಿಮಾವನ್ನೊಂದು ಲೀಡ್ ಮಾಡಿಕೊಂಡು ಹೋಗುವಂಥ ಒಂದು ಅದ್ಭುತವಾದ ನಟನೆ ಅವರ ಈ ಸಿನಿಮಾದಲ್ಲಿ ನಾವು ಕಾಣ್ಬೋದು. ಅದೇ ರೀತಿ ಅವರೊಬ್ಬರು ಒಂದು ಒಳ್ಳೆ ಟೆಕ್ನಿಷಿಯನ್ ಆಗಿರೋದ್ರಿಂದ ನಮ್ಮ ಸಿನಿಮಾಗೂ ಅವರ ಕಡೆಯಿಂದ ಒಳ್ಳೆ ಇನ್ಪುಟ್ಸ್ಗಳೆಲ್ಲ ಬಂದಿರೋದ್ರಿಂದ ಅದು ನಮ್ಮ ಸಿನಿಮಾಗೆ ಪ್ಲಸ್ ಆಗಿದೆ ಅಂತ ಹೇಳ್ತೀವಿ. ಅದೇ ರೀತಿ ನಮ್ಮ ಸಿನಿಮಾದಲ್ಲಿ ಇನ್ನೊಬ್ಬರಿದ್ದರು ಕ್ರಿಯೇಟಿವ್ ಹೆಡ್ ಆಗಿ ಎಲ್ಲ ಬಂದು ಇವಾಗ ಅದರ ಪ್ರಾಡಕ್ಟ್ ನಾವು ಸಿನಿಮಾದಲ್ಲಿ ನೋಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಹೇಳೋದಾದರೆ ನೀವು ನೋಡಿರ್ಬೋದು, ತುಂಬ ವ್ಲಾಗ್ಗಳನ್ನು ಮಾಡ್ತಾರೆ ಶಟರ್ ಬಾಕ್ಸ್ ಫಿಲಮ್ಸ್ ಯೂಟ್ಯೂಬ್ ಚಾನಲಲ್ಲಿ ಸಚಿನ್ ಎಸ್ ಶೆಟ್ಟಿ ಅವರು ನಮ್ಮ ಸಿನಿಮಾದಲ್ಲಿ ಕ್ಯಾಮ್ರಾಮ್ಯಾನ್ ಆಗಿ DOP ಆಗಿ ಕೆಲಸ ಮಾಡಿದ್ದಾರೆ. ಅವರ ಕೂಡ ಒಂದು ಅದ್ಭುತವಾದ ಒಂದು ಕೆಲಸ ನೀವು ಟ್ರೈಲರಲ್ಲೂ ನೋಡ್ಬೋದು, ನೆಕ್ಸ್ಟ್ ಬರುವ ಸಿನಿಮಾದಲ್ಲೂ ನೀವು ನೋಡ್ಬೋದು. ಸೊ ಎಲ್ಲರೂ ಒಂದು ಒಳ್ಳೆ ಎನರ್ಜಿಯಿಂದ ಕೆಲಸ ಮಾಡಿದ್ದಾರೆ. ಮತ್ತು ಇಲ್ಲಿರೋ ಎಲ್ಲ ಆರ್ಟಿಸ್ಟ್ಗಳು ಅಷ್ಟೇ, ಇಲ್ಲಿ ದುಡ್ಡು ಕಾಸು ಅದನ್ನೆಲ್ಲ ಪಕ್ಕಕ್ಕಿಟ್ಟು ಈ ಸಿನಿಮಾಗೆ ದುಡ್ದಿದ್ದಾರೆ. ನಮ್ಮ ಸಿನಿಮಾದ ಶೆಡ್ಯೂಲ್ಗಳು ಯಾವ ಯಾವ ರೀತಿ ಇತ್ತು ಅಂತಂದರೆ, ನಾವು ಎಲ್ಲ ಕಡೆ ಹೇಳ್ತಿರ್ತೀವಿ, ಇವತ್ತು ಮಧ್ಯಾಹ್ನ 2 ಗಂಟೆಗೆ ಶುರುವಾದರೆ ನಾಳೆ ಬೆಳಿಗ್ಗೆ 6 ಗಂಟೆವರೆಗೆ ಇತ್ತು. ಮತ್ತು ಅವತ್ತು ಹೋಗಿ ಮತ್ತೆ ಮಧ್ಯಾಹ್ನ 2 ಗಂಟೆಗೆ ನಾವು ಸೆಟ್ಟಿಗೆ ಬರ್ತಿದ್ವಿ. ಅಂದರೆ ಅಷ್ಟು ನಿದ್ದೆ ಕೆಟ್ಟು ಮಾಡಿದರು. ಇವಾಗ ಬ್ಯಾಂಗ್ಳೂರು ಕಡೆ ಎಲ್ಲ ಆಗಿದ್ದರೆ ಅದಕ್ಕೆ ಒಂದು ಎಕ್ಸ್ಟ್ರಾ ಕಾಲ್ ಶೀಟ್ ತಗೋತಿದ್ರು, ಆ 2-3 ಕಾಲ್ ಶೀಟ್ ಇದ್ದು ಪೇಮೆಂಟ್ ತಗೋತಿದ್ರು. ಬಟ್ ಆ ಒಂದೇ ಪೇಮೆಂಟಿಗೆ ಆ 3 ಕಾಲ್ ಶೀಟ್ನ ಕೆಲಸವನ್ನು ಮಾಡ್ತಿದ್ರು ಎಲ್ಲ ಆರ್ಟಿಸ್ಟ್ಗಳು. ತುಂಬ ಕಷ್ಟಪಟ್ಟು ದುಡ್ದಿದ್ದಾರೆ. ಸೊ ಅದರ ಪ್ರತಿಫಲ ಸಿನಿಮಾದಲ್ಲಿ ಕಾಣ್ತಾ ಇದೆ. ಎಲ್ಲ ಆರ್ಟಿಸ್ಟ್ಗಳು ಪ್ರಬುದ್ಧ ಕಲಾವಿದರು, ಇಲ್ಲಿ ಮಂಗಳೂರಿನ ಕಲಾವಿದರು, ಗೋಪಿನಾಥ್ ಭಟ್ ಆಗಿರ್ಬೋದು, ಜ್ಯೋತಿ ಶೆಟ್ಟಿ ಆಗಿರ್ಬೋದು, ವಿಜಯ್ ಶೋಭರಾಜ್ ಪಾವೂರ್ ಆಗಿರ್ಬೋದು, ನಮ್ಮ ಕಾಂತಾರದಲ್ಲಿ ರಿಷಬ್ ಶೆಟ್ಟಿ ತಾಯಿ ರೋಲ್ ಮಾಡಿದಂಥ ಮಾನಸಿ ಸುಧೀರ್ ಅವರಾಗಿರ್ಬೋದು, ನಮ್ಮ ಒಬ್ಬ ಪುಟ್ಟ ಹುಡುಗಿ ಇದ್ದಾಳೆ ಈ ಕಟಕ ಗಿರ್ಮಿಟ್ ಅಂತ ಸಿನಿಮಾದಲ್ಲಿ ರವಿ ಬಸ್ರೂರ್ ಅವರ ಸಿನಿಮಾದಲ್ಲೆಲ್ಲ ಆ್ಯಕ್ಟ್ ಮಾಡಿದವಳು, ಶ್ಲಾಘ ಸಾಲಿಗ್ರಾಮ, ಅವಳು ಒಳ್ಳೆಯ ಅಭಿನಯವನ್ನು ಮಾಡಿದ್ದಾರೆ. ಸೊ ಭಾಸ್ಕರ್ ಮಣಿಪಾಲ್ ಅಂತ ಒಬ್ಬರು ಹಿರಿಯ ನಟರಿದ್ದಾರೆ, ಅವರು ಕೂಡ ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಜನ ಕಲಾವಿದರು ಇದ್ದಾರೆ. ಸೊ ಒಳ್ಳೆಯ ರೀತಿಯ ಒಂದು ಸಪೋರ್ಟ್ ನಮ್ಮ ಈ ಸಿನಿಮಾಗೆಲ್ಲ ಕಲಾವಿದರುಗಳು ಕೊಟ್ಟಿದ್ದಾರೆ, ಅದನ್ನು ನಾವು ಇಲ್ಲಿ ಹೇಳಲೇಬೇಕು. ಮತ್ತೊಂದು ಹೇಳೋದಾದರೆ ನಮ್ಮ ಸಿನಿಮಾದ ಒಂದು ವೈಶಿಷ್ಟ್ಯ ಅಂತ ಹೇಳಿದರೆ ನಮ್ಮ ಬ್ಯಾಕ್ಗ್ರೌಂಡ್ ಸ್ಕೋರ್, ಅದನ್ನೆಲ್ಲ ನೋಡಿದವರು ಹೊಗಳ್ತಿದ್ದಾರೆ. ನಮ್ಮವರಾದ ಪ್ರಸಾದ್ ಕೆ ಶೆಟ್ಟಿ ಅವರು ಆ ಅದ್ಭುತವಾದ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರನ್ನು ನಮ್ಮ ಸಿನಿಮಾಗೆ ಕೊಟ್ಟಿರೋದ್ರಿಂದ ಆ ಸಿನಿಮಾದಲ್ಲಿ ಆ ಎಲಿವೇಶನ್ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಸೊ ಎಲ್ಲರ ಬಗ್ಗೆ ಹೇಳೋದಾದರೆ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಸೊ ಅದರ ಇನ್ನು ಸಿನಿಮಾ ಮಾಡಿದ್ದೇವೆ, ಇನ್ನು ಮುಂದೆ ಅದನ್ನು ಸಿನಿಮಾವನ್ನು ಗೆಲ್ಲಿಸೋದು ನಮ್ಮ ಅಭಿಮಾನಿಗಳ ಕೈಯಲ್ಲಿದೆ. ಕಲಾಭಿಮಾನಿಗಳು ನೋಡಿ ಅದನ್ನು ಗೆಲ್ಲಿಸಬೇಕು. ಬಿಡುಗಡೆಗೆ ನಮಗೆ ಅಂದರೆ ಥಿಯೇಟರಲ್ಲಿ ಸ್ಕ್ರೀನ್ಗಳ ಸಂಖ್ಯೆ ಕಮ್ಮಿ ಇರೋದ್ರಿಂದ ಸೊ ಆ ದಿನ ಒಂದು 8 ಸಿನಿಮಾಗಳು ಬಿಡುಗಡೆ ಆಗ್ತಿದೆ. ಸೊ ಆ ಕಾರಣಕ್ಕಾಗಿ ಕನ್ನಡವನ್ನೇ ಬಿಡ್ತಿದ್ವಿ. ಮತ್ತು ಕನ್ನಡ ಅಂತಂದರೆ ಇದು ಒಂದು ಮಂಗಳೂರು ಭಾಷಾ ಶೈಲಿಯ ಕನ್ನಡ ಆಗಿರೋದ್ರಿಂದ ಜನರಿಗೆ ಸುಲಲಿತವಾಗಿ ಅರ್ಥ ಆಗ್ತದೆ. ಇದರ ಮೇಲೆ ರಿಯಾಕ್ಷನ್ ನೋಡಿಬಿಟ್ಟು ತುಳು ಪ್ಲ್ಯಾನ್ ಮಾಡಿ ನಮ್ಮ ಗಲ್ಫ್ ಕಂಟ್ರೀಸ್ ಮತ್ತು ಮುಂಬೈಗಳಲ್ಲೂ ರಿಲೀಸ್ ಮಾಡೋ ಆಲೋಚನೆಯಲ್ಲಿದ್ದೇವೆ.
ಪ್ರೀಮಿಯರ್ ಶೋ ಅಂತ ಹೇಳಿದ್ರಿ.
ಸ್ಪೆಷಲ್ ಫಾರ್ ಅರ್ಜುನ್ ಕಾಪಿಕಾಡ್ ಅವರ ಅಭಿಮಾನಿಗಳಿಗೋಸ್ಕರ ಮಾಡ್ತಿರೋದು. ಸೊ ಅವರೇ ನಮಗೆ ಕರೆ ಮಾಡಿ ನಮಗೆ ಟಿಕೆಟ್ ಬೇಕು, ಸಿನಿಮಾ ನೋಡಬೇಕಂತ ಆ ಟ್ರೈಲರ್ ನೋಡಿಬಿಟ್ಟು ನಮಗೆ ಎನ್ಕ್ವೈರೀಸ್ ಬಂದಿರೋದ್ರಿಂದ ನಾವು ಅದನ್ನು ಮಾಡ್ತೀವಿ. ನಡೆಯುವ ಒಂದು ಎಲ್ಲರ ಒಂದು ಫ್ಯಾಮಿಲಿಯಲ್ಲಿ ನಡೆಯುವ ಒಂದು ಕತೆ. ಅದರಲ್ಲಿ ನಾವು ದಿನನಿತ್ಯ ನಾವು ಯಾರನ್ನು ಜಾಸ್ತಿ ಸ್ಮರಣೆ ಮಾಡ್ತೀವಿ ಅಂತಂದರೆ ನಮ್ಮ ಇಲ್ಲಿ ದೈವ ದೇವರುಗಳನ್ನೇ ನಾವು ಮುಂದಿಟ್ಕೊಂಡು ಜೀವನ ಮಾಡೋರು. ಸೊ ಯಾವುದೋ ಒಂದು ಸಮಯದಲ್ಲಿ ಪರಿಸ್ಥಿತಿ ಕೈ ಮೀರಿ ಹೋದಾಗ ನಾವು ಯಾರಿಗೆ ಮೊರೆ ಹೋಗ್ತೀವಿ, ಆವಾಗ ದೈವ ದೇವರು ಯಾವ ರೀತಿ ನಮ್ಮನ್ನು ಬಂದು ರಕ್ಷಣೆ ಮಾಡ್ತಾರೆ ಅನ್ನೋದು ಪ್ರತಿಯೊಬ್ಬನ ಜೀವನದಲ್ಲೂ ಒಂದೊಂದು ಒಂದೊಂದು ರೀತಿ ಅನುಭವ ಆಗಿರುತ್ತೆ. ಅದನ್ನೇ ನಾವು ಕಾಲ್ಪನಿಕ ರೀತಿಯಲ್ಲಿ ಈ ಸಿನಿಮಾದಲ್ಲಿ ತೋರಿಸಿದ್ದೇವೆ. ಆ ಒಂದು ಇದರಲ್ಲಿ ವಿಚಾರದಲ್ಲಿ ಇದೆ.
ಈಗ ನೇಮದ
ಕೆಲವೊಂದು ನಾವು ರಹಸ್ಯಗಳನ್ನು ಬಿಟ್ಟುಕೊಡ್ಲಿಕ್ಕೆ ಆಗುದಿಲ್ಲ. ಅದು ಸಿನಿಮಾ ನೋಡಿದ ಮೇಲೆ ನಿಮ್ಮ ಒಂದು ಮನಸ್ಸಿಗೆ ಏನು ಅನಿಸಿಕೆ ಬರುತ್ತೆ ಅಂತ ನೋಡಿದ್ರೆ ಅದು ಚೆನ್ನಾಗಿ.
ಅಂಥದ್ದು ಯಾವ
ಖಂಡಿತ.
ಇಲ್ಲಿ ಇದ್ದಾರೆ ಕೆಲವೊಬ್ಬರು. ಸೊ ಇದರಲ್ಲಿ ನಿಜವಾಗ್ಲೂ ನಾನು ಹೇಳಬೇಕಾದ್ರೆ ಇದೊಂದು ಎಕ್ಸ್ಪೀರಿಯನ್ಸ್ ಮಾಡುವಂಥ ಸಿನಿಮಾ. ಈಗ ನಾವು ಬೇರೆ ದೊಡ್ಡ ದೊಡ್ಡ ಸಿನಿಮಾ ಬಂದಾಗ ಕೂಡ ಅದೇ ಹೇಳಿದ್ದಾರೆ, ಎಕ್ಸ್ಪೀರಿಯನ್ಸ್ ಮಾಡುವಂಥ ಸಿನಿಮಾ. ಆದರೆ ಇದು ಡೆಫಿನೆಟ್ಲಿ ನಮ್ಮ ಪ್ರತಿಯೊಬ್ಬರ ದಿನನಿತ್ಯ ನಾವು ಈಗ ಅಪ್ಪ ಅಮ್ಮ ಅಂತ ನಾವು ಹೇಗೆ ಕರಿತೀವಿ, ಹಾಗೆ ಅಜ್ಜ ಅಂತಲೂ ಕರೆಯುವಂಥ ನಮ್ಮ ಒಂದು ಪದ್ಧತಿ. ಅವರು ನಮ್ಮ ಹಿಂದೆನೇ ಇದ್ದಾರೆ ಅಂತ ಒಂದು ಒಂದು ಶಕ್ತಿ ಉಂಟಂತ ಹೇಳಿ ನಮಗೆ ಒಂದು ಪ್ರಭಾವ ಉಂಟು. ಸೊ ಅಂಥದ್ದೇ ಒಂದು ಇಮೋಷನ್ಸ್, ಎಕ್ಸ್ಪೀರಿಯನ್ಸ್ ಆ ಸಿಟುವೇಶನ್ಗೆ ತಕ್ಕ ಸುಮನ್ ಅವರು ಅದನ್ನು ಕಾಲ್ಪನಿಕವಾಗಿ ಒಂದು ಬರೆದಿದ್ದಾರೆ. And it is very touching, sir. ಅದನ್ನು ಎಕ್ಸ್ಪೀರಿಯನ್ಸ್ ಮಾಡುವಂಥದ್ದೇ. ಸೊ ಆ ಸಿನಿಮಾ ನೋಡಿದಾಗ ನಾನಿವಾಗ ಏನು ಹೇಳಿದ್ರು ಆ ಎಕ್ಸ್ಪೀರಿಯನ್ಸ್ ನಿಮಗೆ ಮಿಸ್ ಆಗುತ್ತೆ. ಸೊ ಆ ಎಕ್ಸ್ಪೀರಿಯನ್ಸ್ ನೀವೆಲ್ಲ ಸಿನಿಮಾ ನೋಡಿ ಅದನ್ನು ನೀವೇ ಒಂದು ಫೀಲ್ ಮಾಡ್ಕೊಳ್ಳಿ ಅಂತ ನಾನು ಇದು ಮಾಡ್ತೀನಿ. ಅಂದರೆ ನಾವು ಮುಂಚೆಯಿಂದಲೂ ನಾವು ತುಳು ಡ್ರಾಮಾ, ತುಳು ನಾಟಕಗಳನ್ನು ಅದನ್ನು ಕಂಟಿನ್ಯೂಸ್ ಆಗಿ ನೋಡ್ತಾ ಬರೋದ್ರಿಂದ ಮೋಸ್ಟ್ ಪ್ರಾಬಬ್ಲಿ 4 ಡಿಕೇಡ್ಸ್ ಇವಾಗ ಎಲ್ಲ ನಮ್ಮ ಕಲಾವಿದರದ್ದು ಅಭಿಮಾನಿಗಳೇ ಇರೋದು. ಸೊ ಅಂಥ ಪರಿಸ್ಥಿತಿಯಲ್ಲಿ ಇದ್ದಾಗ ಡೆಫಿನೆಟ್ಲಿ ತುಳು ಸಿನಿಮಾ ಅಂತ ಮಾಡಿದಾಗ ನಮ್ಮ ತುಳು ಆಡಿಯನ್ಸ್ ಕಾಮಿಡಿ ಎಕ್ಸ್ಪೆಕ್ಟ್ ಮಾಡೋದು ಸಹಜ. ಕನ್ನಡ ಸಿನಿಮಾ ಅಂತ ಬಂದಾಗ ಒಂದು ಸ್ವಲ್ಪ ಯೂನಿವರ್ಸಲ್ ಮಾರ್ಕೆಟ್ ಇದೆ. ಕಲಾವಿದರು ಇಲ್ಲಿಂದ ಬಂದಿದ್ರು ಒಂದು ಕನ್ನಡ ಸಿನಿಮಾ ಅಂತ ಬಂದಾಗ ಒಂದು ದೊಡ್ಡ ಬೇರೆನೇ ಒಂದು ಮಾರ್ಕೆಟ್ ಕ್ಯಾಟಗರಿ. ಸೊ ಅಲ್ಲಿ ನಾವು ಮಾಡಿದಾಗ ಈ ಸಿನಿಮಾಕ್ಕೆ ಬೇಸಿಕ್ಲಿ ಇಂಥ ಇವಾಗ ಸುಮನ್ ಬರೆದಂಥ ಸಿನಿಮಾಗೆ ಅಲ್ಲಿ ಕಾಮಿಡಿಯ ಅವಶ್ಯಕತೆ ಇರಲಿಲ್ಲ. ಆ ಸ್ಟ್ರೀಮಿಂಗಿಗೆ, ಅವ್ರು ಬರೆದಂಥ ಒಂದು ಲೈನಿಗೆ ಕಾಮಿಡಿ ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ ಬಹುಶಃ ನನಗೆ ಗಟ್ ಫೀಲಿಂಗ್ ಯಾಕಂದರೆ ಇವಾಗ ನೋಡಿದಂಥ ಎಲ್ಲ ಆಡಿಯನ್ಸು ಎಲ್ಲೂ ಕಾಮಿಡಿನ ಮಿಸ್ ಮಾಡ್ಕೊಂಡಿಲ್ಲ. ಅಂದರೆ ಅವರಿಗೆ ಕಾಮಿಡಿ ಇಲ್ಲಿ ಬೇಕಿತ್ತು ಅಂತ ಅನಿಸ್ಲಿಲ್ಲ. ಮೇ ಬಿ ನಾನು ಕಾಮಿಡಿ ಹಾಕ್ತಿದ್ರೆ ನಮಗೆ ಬೈತಿದ್ರೇನೋ, most probably there is chances. ಯಾಕಂದರೆ ಆ ಸಿನಿಮಾದು ಡೆಪ್ತ್, ಆ ಸಿನಿಮಾದು ಇಂಟೆನ್ಸಿಟಿ ಆ ಲೆವೆಲಲ್ಲಿ ಇತ್ತು. ಸೊ ಜನರು ಅಷ್ಟು ಒಂದು ಸಿನಿಮಾ ಕತೆಗೇನೆ ಎಂಗೇಜ್ ಆಗಿದ್ದಾರೆ. ಸೊ ಕಾಮಿಡಿ ಈ ಸಿನಿಮಾದಲ್ಲಿ ನೆಸೆಸರಿಲಿ ಇಲ್ಲ ಅಂತ ನನಗೆ ಭಾವನೆ.
ಅದಕ್ಕೆ ನಾನು ಪ್ರಿಪೇರ್ ಆಗಿದ್ದೀನಿ. ಇವಾಗ ಬಹುಶಃ ತುಳು ಸಿನಿಮಾ ಮಾಡಬೇಕಾದ್ರೆ ಹೆಚ್ಚ ಕ್ಯಾರೆಕ್ಟರ್ ಪ್ರಿಪರೇಷನ್ ಮಾಡಬೇಕಂತ ಏನಿಲ್ಲ. It's a very simple stuff. ಅಂದರೆ ನಮಗೆ ಸಿನಿಮಾ ಮಾಡಬೇಕಾದ್ರೆ there's a definite still that ಈ ಥರ ಇರಬೇಕು, ಹೀರೋಯಿಸಮ್ ಇರಬೇಕು, ಕಾಮಿಡಿ ಇರಬೇಕು, ಒಂದು ಎರಡು ಸಾಂಗ್ ಇರಬೇಕು, ಒಂದು ಫೈಟ್ ಮಾಡಬೇಕು. ಆದರೆ ಈ ಸಿನಿಮಾದಲ್ಲಿ ಡೆಫಿನೆಟ್ಲಿ ಅಟ್ಟರ್ ಪ್ರಿಪರೇಷನ್ ಮಾಡಿದ್ದೀನಿ. ಅಟ್ಟರ್ ಪ್ರಿಪರೇಷನ್ ಅಂದರೆ ಆ ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ ಕಾಣಬೇಕಂತಲೇ ಅಟ್ಲೀಸ್ಟ್ ಒಂದು 2 ಡೇಸ್ ನಾನು ತಣ್ಣೀರ್ಬಾವಿ ಬೀಚಲ್ಲಿ ಹೋಗಿ 12 ಗಂಟೆಗೆ ಮಧ್ಯಾಹ್ನ ಹೋಗಿ ನಿಂತಿದ್ದೇನೆ ಆ ಟ್ಯಾನ್ಗೋಸ್ಕರ. ಬರೀ ಸ್ಕಿನ್ ಬರ್ನ್ ಆಗಬೇಕು, ಮೇಕಪ್ ನಿಲ್ಬಾರ್ದು. ಇಡೀ ದಿವಸ ನಾನು ಆ ಒಂದು ಆಕ್ಯುಪೇಷನ್ಗೆ ಆ ಥರನೇ ಫಿಟ್ ಆಗಬೇಕಂತ ಹೇಳಿ ನಾನು 2 ಡೇಸ್ ಅಂಥದ್ದೆಲ್ಲ ಪ್ರಿಪರೇಷನ್ ಮಾಡಿದ್ದೀನಿ. ಆಮೇಲೆ ಒಂದಷ್ಟು ಜನರನ್ನ ನೋಡಿದ್ದೀನಿ, ಆ ಕೆಲಸ ಮಾಡುವಂಥವ್ರು. ಅವರ ಮಾಡುವಂಥ ಕೆಲಸ ನೋಡಿದಾಗ ನಮಗೇನೆ ಭಯ ಆಗುತ್ತೆ, ಯಾಕಂದರೆ ಅಷ್ಟು ಧೈರ್ಯ ಬೇಕು ಅಂತ ಕೆಲಸ ಮಾಡೋಕ್ಕೆ. ಸೊ ಇದಕ್ಕೆ ಒಂದು ನನಗೆ ಕ್ಯಾರೆಕ್ಟರ್ ಪ್ರಿಪರೇಷನ್ ಮಾಡುವಂಥ ಒಂದು ಒಳ್ಳೆಯ ಅವಕಾಶ ಸಿಕ್ತು. ಈಗ ತುಳು ಸಿನಿಮಾ ಮಾಡಿದಾಗ ಡೆಫಿನೆಟ್ ಈಗ ನಾನು ಇವಾಗ ಹೇಗೆ ಮಾತಾಡ್ತಿದ್ದೀನಿ ಹಂಗೆ ಇರಬೇಕು. ಆದರೆ ಇದರಲ್ಲಿ ಒಂದು ಸ್ವಲ್ಪ ಪ್ರಿಪರೇಷನ್ ಇತ್ತು. ಸೊ ನೆಕ್ಸ್ಟ್ ಇವಾಗ ಕ್ಯಾರೆಕ್ಟರ್ ಮಾಡಬೇಕಾದ್ರೂ ಆ ಸಿನಿಮಾ ಯಾವ ರೀತಿ ಕೇಳುತ್ತೆ ಆ ರೀತಿಗೆ ನಾನು ಪ್ರಿಪೇರ್ ಹಾಕೊಂಡು ಮಾಡುವಂಥದ್ದೊಂದು ಆಸೆ ಉಂಟು. ಆ ಥರ ಸರ್ ನಾನು ಎಲ್ಲೂ ಹೇಳ್ಕೊಳ್ಳೋದಿಲ್ಲ, ನಾವು ಯಾರು ಕೇಳಲಿಲ್ಲ. ಸರ್ಗೂ ಅದು ಎಕ್ಸ್ಪೀರಿಯನ್ಸ್ ಇದೆ. ಯಾಕಂದ್ರೆ ಈ ಸಿನಿಮಾ ಒಂದು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕಾದ್ರೆ ಈ ಸಿನಿಮಾಗೆ ಏನೆಲ್ಲ ಇಕ್ವಿಪ್ಮೆಂಟ್ ಬೇಕು ಅದು ಬರ್ತಾ ಹೋಯ್ತು, ಈ ಸಿನಿಮಾಗೆ ಏನೆಲ್ಲ ಟೆಕ್ನಿಷಿಯನ್ಸ್ ಬೇಕು ಅದು ಬರ್ತಾ ಹೋದ್ರು. ಸೊ ಇದೇ ಒಂದು ಅದು ಹೇಳ್ತೀವಲ್ಲ ಸರ್, ಒಂದು ಏನಾದರೂ ಒಂದು ಒಳ್ಳೆಯ ಸಿನಿಮಾ ಮಾಡಬೇಕು, ಒಂದು ಒಳ್ಳೆಯ ಇಂಟೆನ್ಷನ್ ಇಂದ ಸಿನಿಮಾ ಮಾಡಿದಾಗ ಅದು ಅದರಷ್ಟಿಗೆ ಎಲ್ಲ ಫುಲ್ ಮಾಡ್ಕೊಂಡು ಹೋಗುತ್ತೆ. ಸೊ ಇದು ಕಲ್ಜಿಗ ಅನ್ನೋದು ಸಿನಿಮಾ, ಇದೊಂದು ಅಂತ ಸಿನಿಮಾ ಸರ್. ಅದಕ್ಕೆ ಬೇಕಿದ್ದದನ್ನೆಲ್ಲ ಅದು ತಗೊಂಡು ಹೋಗಿದೆ ಆ cinema. So I'm very, first of all ನಾನು thank you ಹೇಳ್ಬೇಕು ಅವರಿಗೆ, ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.